ನೋಡಿ, ಚಾಕು ಇದ್ದರೆ ಚಾಕುಯಿಂದ ಕಟ್ ಮಾಡಿ, ಇಲ್ಲ ಪಿಜ್ಜಾ ಕಟರ್ ಇದ್ದರೆ ಅದರಿಂದ ಕಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಮಸ್ತಾಗಿದೆ ನೋಡಿ, ಸೂಪರಾಗಿದೆ, ಟೇಸ್ಟ್ ಮಾತ್ರ ಮಸ್ತಾಗಿದೆ ಫ್ರೆಂಡ್ಸ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಸ್ತಾಗಿ ಬಂದಿದೆ, ನಿಮಗೆ ಕಾಣ್ತಿರ್ಬೋದು. ಕಟ್ ಮಾಡಿ ಕೂಡ ನಾನು ಇಟ್ಟಿದ್ದೇನೆ ಇಲ್ಲಿ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬೇಕಾದ್ರೆ ಸಿಂಪಲ್ಲಾಗಿ ನಿಮಗೆ ರೆಸಿಪಿನ ಶೇರ್ ಮಾಡ್ತೇನೆ ಬೇಗ ಬೇಗ. ಆಲ್ರೆಡಿ ಈಗ ಒಂದು ಸತಿ ನಾನು ರೆಸಿಪಿ ಶೇರ್ ಮಾಡಿರೋದ್ರಿಂದ ಪದೇ ಪದೇ ಮಾಡೋದಕ್ಕಾಗಲ್ಲ, ಅದಕ್ಕಾಗಿ ಈ ಥರ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಬೆಳಗ್ಗೆ ಏನಿಲ್ಲ, ಹನ್ನೊಂದು ಗಂಟೆ ಆಗಿದೆ ಫ್ರೆಂಡ್ಸ. ನಾನೀಗ ಒಂದು ರೆಸಿಪಿ ಮಾಡ್ತಾಯಿದ್ದೆ. ಅದು ಏನಪ್ಪ ಅಂದರೆ, ಇದು ರೆಸಿಪಿ ಆಲ್ರೆಡಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಮಸಾಲೆ ಕಡಲೆ ಮಾಡ್ತಾಯಿದ್ದೀನಿ. ಮಸಾಲೆ ಕಡಲೆ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೇನೆ ಬನ್ನಿ. ಅಲ್ಲಿ ಬಾವಿ ತೋಡ್ತಾ ಇದ್ದಾರಲ್ಲ, ಸೌಂಡ್ ನೋಡಿ ಯಾವ ಥರ ಇದೆ, ಫುಲ್ಲು ಸೌಂಡ್ ಬರ್ತಾಯಿದೆ. ಇಲ್ಲಿ ಮಸಾಲೆ ಕಡಲೆ ಮಾಡಲಿಕ್ಕೆ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಇಲ್ಲೆಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟೀನಿ ಫ್ರೆಂಡ್ಸ್ ಇದನ್ನೆಲ್ಲ ರೆಡಿ ಮಾಡಿ. ಇಲ್ಲಿ ಆಲ್ರೆಡಿ ಎಣ್ಣೆ ಕೂಡ ಕಾಯ್ತಾ ಇದೆ. ಈಗ ಇದನ್ನು ಮಾಡ್ತೇನೆ. ಈಗ ನೋಡಿ ಇಲ್ಲಿ ಶೇಂಗಾ ಅಂತೂ ಮಸ್ತಾಗ್ಯಾವ ಫ್ರೆಂಡ್ಸ್, ಸಖತ್ತಾಗಿ ಚೆನ್ನಾಗಿ ಬಂದಿದ್ದಾವೆ. ಸ್ವಲ್ಪ ಆರಲಿಕ್ಕೆ ಬಿಡ್ತೇನೆ. ಇವನ್ನ ಟೂರಿಗೆ ಅದು ಹೋಗುವಾಗ ನಾವು ಮಾಡ್ಕೊಂಡು ಹೋಗ್ಬೋದು. ತುಂಬ ಗರಿಗರಿ ನೋಡಿ. ನಾವು ಬೇಕ್ರಿ ಸ್ಟೈಲಲ್ಲಿ ಯಾವ ಥರ ಬೇಕ್ರಿಯಲ್ಲಿ ಸಿಗ್ತಾವೆ ನೋಡಿ, ಅದೇ ಥರ ಮಾಡಿದ್ದೇನೆ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ಇದಕ್ಕೆ ನಾನು ಕಲರ್ ಹಾಕಲೇ ಇಲ್ಲ, ಕೆಮಿಕಲ್ಸ್ ನಾರ್ಮಲಾಗಿ ಮಾಡಿರೋದ್ರಿಂದ ನೋಡಿ. ಗ್ಯಾಸನ್ನು ಸ್ಲೋ ಇಟ್ಕೊಂಡು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬೇಕಾದ್ರೆ ಸಿಂಪಲ್ಲಾಗಿ ನಿಮಗೆ ರೆಸಿಪಿನ ಶೇರ್ ಮಾಡ್ತೇನೆ ಬೇಗ ಬೇಗ. ಆಲ್ರೆಡಿ ಈಗ ಒಂದು ಸತಿ ನಾನು ರೆಸಿಪಿ ಶೇರ್ ಮಾಡಿರೋದ್ರಿಂದ ಪದೇ ಪದೇ ಮಾಡೋದಕ್ಕಾಗಲ್ಲ, ಅದಕ್ಕಾಗಿ ಈ ಥರ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಈಗ ಸಾಯಂಕಾಲ ಟೈಮು ಐದು ಗಂಟೆಗಿದೆ. ಇವತ್ತು ಏನೂ ಮಾಡಲಿಲ್ಲ, ಮಧ್ಯಾಹ್ನ ಅಡುಗೆ ಸ್ವಲ್ಪ ಅನ್ನ ಮಾಡಿದ್ದೆ. ಶ್ರೇಯಾನ ಅದಕ್ಕೆ ಏನೇನೋ ಮಸಾಲೆ ಹಾಕಿ ಏನೇನೋ ಮಾಡಿದ್ದಾಳೆ. ನನಗೆ ಹೇಳಿ ಸ್ವಲ್ಪ ಇದಿಲ್ಲದ ಕಾರಣ ಅವಳೇ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ ನಿನ್ನೆಯಿಂದ. ಅದಕ್ಕಾಗಿ ಈಗ ಸಾಯಂಕಾಲ ನನಗೆ ನಾಳೆ ಹಾಕಲಿಕ್ಕೆ ಯಾವುದೂ ರೆಸಿಪಿ ಇರಲಿಲ್ಲ. ಹಾಗಾಗಿ ಫ್ರೆಂಡ್ಸ್ ಬ್ರೆಡ್ದು ಸ್ಯಾಂಡ್ವಿಚ್ ಮಾಡ್ಬೇಕಂಥೇಳಿ ಅದು ಅನ್ಲಿಕ್ಕೆ ಗೊತ್ತಿಲ್ಲ, ಅದನ್ನು ಮಾಡ್ತಾಯಿದ್ದೀನಿ ನೋಡಿ. ಈಗ ನಮಗೂ ಅಷ್ಟೊಂದು ಇಂಗ್ಲೀಷ್ ಬರಲ್ಲ ಫ್ರೆಂಡ್ಸ್, ಸಾರಿ. ಹಾಗಾಗಿ ಈಗ ಇಲ್ಲಿ ಏನೇನು ಮಾಡ್ತಾಯಿದ್ದೀನಿ ಅಂಥೇಳಿ ತೋರಿಸ್ತೇನೆ ಬನ್ನಿ. ಮಧ್ಯಾಹ್ನ ನಾನು ಅನ್ನ ಒಂದೇ ಮಾಡಿದ್ನಲ್ಲ, ಶ್ರೇಯ ಏನು ಮಾಡಿದಾಳೆ, ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕಿ ಒಂದು ಮಸಾಲೆ ಅನ್ನ ಮಾಡ್ಕೊಂಡಿದ್ದಾಳೆ. ಇಲ್ಲಿ ನೋಡಿ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ರೆಡ್ದು ಬ್ರೆಡ್ ಒಂದೇ ತಂದಿಲ್ಲ ನೋಡಿ. ಈಗ ಬ್ರೆಡ್ಡು ಯಜಮಾನ್ರು ತರಿಸಿದ್ನಿ. ಇಲ್ಲಿದೆ ಮೇಲೆ, ಇಲ್ಲಿದೆ ನೋಡಿ. ಮಿಲ್ಕ್ ಬ್ರೆಡ್ಡ ತರ್ತಾರೆ ಅವ್ರು ಯಾವಾಗಲೂ. ಹಾಗಾಗಿ ಈಗ ಇದು ಬ್ರೆಡ್ಡನ್ನು ತೊಗೊಂಡು ಹೋಗ್ತೇನೆ. ತಂದಿದ್ದರು, ಸ್ವಲ್ಪ ಇತ್ತು ಮನೆಯಲ್ಲಿ, ಇಲ್ಲೊಂದು ಅರ್ಧ ಇತ್ತು. ಮತ್ತು ಇದು ಸಾಕಾಗಲ್ಲ ಅಂಥೇಳಿ ಮತ್ತು ಒಂದು ಸಣ್ಣದು ತಂದಿದ್ದಾರೆ ಫ್ರೆಂಡ್ಸ್. ಇಲ್ಲೆಲ್ಲ ಪದಾರ್ಥ ಹರಡ್ಕೊಂಡಿದ್ದೀನಿ. ಈಗ ಇದರ ರೆಸಿಪಿ ನಿಮ್ಮ ಮುಂದೆ ನೀಟಾಗಿ ಹಾಕ್ತೀನಿ ಫ್ರೆಂಡ್ಸ. ಇದನ್ನು ಈಗ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ, ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಬ್ರೆಡ್ ಸ್ಯಾಂಡ್ವಿಚನ್ನು ರೆಡಿ ಮಾಡಿದ್ದೇನೆ ಫ್ರೆಂಡ್ಸ. ಇಲ್ಲಿ ಸ್ಟಫಿಂಗ್ ಕೂಡ ರೆಡಿ ಇದೆ, ಮಸ್ತಾಗಿದೆ. ಇದ್ರ ಪರಿಮಳ ಮಸ್ತಾಗಿ ಬರ್ತಾಯಿದೆ ಚೆನ್ನಾಗಿ. ಇದು ಬಾಂಬೆ ಕಡೆ ಈ ಥರ ತುಂಬ ಮಾಡ್ತಾರೆ. ಆ ಸ್ಟೈಲಲ್ಲಿ ಇವತ್ತು ನಾನು ಮಾಡಿರೋದು. ಇಲ್ಲಿ ರೆಡಿ ಮಾಡಿ ಎಲ್ಲ ಇಟ್ಟಿದ್ದೀನಿ. ಇಲ್ಲೊಂದಿದೆ, ಇದನ್ನು ಕೂಡ ತೆಗೆದ್ಬಿಡ್ತೀನಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಅಲ್ಲ, ಸೂಪರಾಗಿದೆ. ಈಗ ಕಟ್ ಮಾಡಿ ತೋರಿಸ್ಬೇಕು ಫ್ರೆಂಡ್ಸ. ಅದರೊಟ್ಟಿಗೆ ಚಹಾ ಬೇಕಲ್ಲ, ಇಲ್ಲಿ ಚಹಾ ಕುದೀತಾ ಇದೆ ನೋಡಿ. ಚಹಾ ಕುದೀಲಿ ಇದು. ಈಗ ಇದನ್ನೀಗ ರೆಡಿ ಮಾಡಿ ಕಟ್ ಮಾಡಿ ನಾನಿಲ್ಲಿ ತೋರಿಸ್ತೇನೆ. ಮಸ್ತಾಗತ್ತೆ ಮಾತ್ರ. ಶ್ರೇಯಮ್ಮ ಕೂಡ ಓದ್ತಾ ಕೂತಿದ್ದಾಳೆ ಅಂತ ಕಾಣಿಸ್. ಶ್ರೇಯ, ಶ್ರೇಯ ಬಾ, ಎಲ್ಲಿ ಕತ್ ಲೈಟ್ ಹಾಕೋಬೇಕಲ್ಲಮ್ಮ, ಇಷ್ಟು ಕತ್ಲಲ್ಲಿ ಕೂತೀಯ? ಹಾಂ, ರೆಡಿ ಇದೆ ಬಾರಮ್ಮ. ಫ್ರೆಂಡ್ಸ, ಕಿಟಕಿಯೆಲ್ಲ ಹಾಕಬೇಕು, ಇಲ್ಲಾಂದರೆ ಟೈಮ್ ಆಗಿದೆ ಐದೂವರೆ ಆರು ಗಂಟೆ ಆಗ್ತಾ ಬಂದಿದೆ. ತುಂಬಾ ಸೊಳ್ಳೆ ಬಂದ್ಬಿಡ್ತಾವೆ. ಎಲ್ಲ ಕಿಟಕಿ ಹಾಕ್ತೇನೆ, ಹೊರಗಡೆ ಏನಿಲ್ಲ. ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆಗಳು ಫ್ರೆಂಡ್ಸ. ಇದನ್ನೀಗ ನಿಮಗೆ ಕಟ್ ಮಾಡಿದ ಮೇಲೆ ಮತ್ತೆ ತೋರಿಸ್ತೇನೆ. ಬ್ರೆಡ್ ಸ್ಯಾಂಡ್ವಿಚ್ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ, ಸೂಪರಾಗಿದೆ. ಕಟ್ ಮಾಡಿ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಸೂಪರ್, ತುಂಬ ಗರಿ ಗರಿಯಾಗಿ ಸೌಂಡ್ ಕೇಳ್ತಿರ್ಬೋದಲ್ಲ. ತುಪ್ಪ ಹಾಕಿ ಬೇಯಿಸಿರೋದ್ರಿಂದ ಮಸ್ತಾಗಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಶ್ರೇಯಮ್ಮ ಚಹಾ ಕಿಟ್ಟಿದ್ನಿ, ಬಂದಿದ್ದಾಳೆ ಫ್ರೆಂಡ್ಸ. ಹಾಗಾಗಿ ಈಗ ಇದನ್ನ ತಿಂದು ಚಹಾ ಕುಡಿದು ನಿಮಗೆ ಮತ್ತೆ ಸಿಗ್ತೇವೆ. ಚಹಾ ಹಾಕ್ಲಿಕ್ಕತ್ತಿದ್ದಾಳೆ ನೋಡಿ ಶ್ರೇಯ. ಪ್ಲೇಟ್ ಕೊಡಲೇನಮ್ಮ ನಿಂಗೆ ಹಾಕೊಳ್ಳಿಕ್ಕೆ? ಪ್ಲೇಟಲ್ಲಿ ಹಾಕೋಕೆ ಹಾಗೆ ಇವು ಎಲ್ಲ ಎಲ್ಲ ಚೆಂದಿಗ್ಯಾವು. ಅದು ಇನ್ನು ಇನ್ನೊಂದು ಪ್ಲೇಟ್ ಇತ್ತಲ್ಲ ನಮ್ದು, ಎಲ್ಲಿ ತಿಂತದ? ಹಾಂ, ಇಂಥದ್ದು ಇನ್ನೊಂದು ಪ್ಲೇಟ್ ಎಲ್ಲಿ ತಂಗಿ? ಹಾಂ ಹಾಂ, ಅಲ್ಲೈತೆ, ನಾ ಹುಡುಕ್ತಾನೆ ಇದ್ದೀನಿ ತಗೋ, ಹಾಕೋ ಇಲ್ಲಿ. ಫ್ರೆಂಡ್ಸ, ನನ್ನ ಚಹಾ ಕೂಡ ರೆಡಿ ಇದೆ. ನಾನು ಚಹಾ ಅಷ್ಟಿಗೆ ತೊಗೊಂಡು ಹೋಗ್ತೇನೆ. ಸೆಕೆ ಅಂತೂ ಫುಲ್ ಆಗ್ತಾಯಿದೆ, ಇನ್ನು ಸ್ವಲ್ಪ ಚಳಿ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಫ್ರೆಂಡ್ಸ ಈಗ ಚಹಾ ಕುಡಿದು ಫ್ರೆಂಡ್ಸ, ಅವಳ ಹತ್ರ ಮಾತಾಡ್ತಾ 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 ಒಂದು ಬ್ರೆಡ್ ಖಾಲಿ ಮಾಡ್ಯಾಳ. ಈಗ ಹೇಗಾಗಿದೆ ಶ್ರೇಯ?
ಸಖತ್ತಾಗಿದೆ.
ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಅವಳು ತುಪ್ಪ ಅಥವಾ ಬೆಣ್ಣೆ ಏನೂ ತಿನ್ನಲ್ಲ, ಆದರೂ ನಾನು ಇದಕ್ಕೆ ಹಾಕಿದ್ದೀನಿ, ಅದೇ ತಿಂತಾ ಇದ್ದಾಳೆ ನೋಡಿ. ಆದರೂ ತಿಂತಾ ಇದ್ದಾಳೆ, ತಿನ್ನಲಿ. ಅಂದರೆ ಎಣ್ಣೆ ಬೆಣ್ಣೆ ಈ ಥರ ತಿನ್ನೋದಿಲ್ಲ ಫ್ರೆಂಡ್ಸ್, ಕಮ್ಮಿ ನಮ್ಮ ಮನೆಯಲ್ಲಿ ತಿನ್ನೋದು. ರೆಸಿಪಿಗೆ ಮಾತ್ರ ಹಾಕ್ತೀನಲ್ಲ ಶ್ರೇಯ. ಟೇಸ್ಟ್ ಆಗಿದೆ ನೋಡಿ. ಇಲ್ಲಿ ಬಾಂಬೆ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಇದಕ್ಕೆ ನಾನೀಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಇದು ಎಣ್ಣೆ ಕಾಯಿಲಿ ಈಗ ಚೆನ್ನಾಗಿ ನೋಡಿ, ಎಣ್ಣೆ ಕೂಡ ಕಾದಿದೆ ಫ್ರೆಂಡ್ಸ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿಲಿ. ಅಷ್ಟರಲ್ಲಿ ಅದಕ್ಕೆ ನಾನು ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಆದರೂ ಸೇರಿಸ್ಕೋಬೇಕು ಕರಿಬೇವು, ಇಲ್ಲ ಅಂದರೆ ನಿಮ್ಮ ಹತ್ರ ಸಣ್ಣದಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಸ್ವಲ್ಪ ಇಂಗನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ ಎಣ್ಣೆಗೆ. ಇಂಗು ಈಗಲೇ ಹಾಕಬೇಕು ಎಣ್ಣೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಈಗ ಒಂದು ದೊಡ್ಡದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದೆಲ್ಲವನ್ನು ಈಗ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇದು ಈಗ ಸ್ಲೋ ಉರಿಯಲ್ಲಿ ನಾನು ಫ್ರೈ ಮಾಡ್ಕೋತೀನಿ ಎಲ್ಲವನ್ನು. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿಕೊಂಡು ಹಾಕ್ಕೊಳ್ಳಿ ನಿಮಗೆ ಎಲ್ಲವನ್ನು. ಅರಿಶಿನ ಹುಡಿ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಸ್ವಲ್ಪ ನೀವು ಶುಂಠಿ ಕಟ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಸ್ಲೋ ಉರಿಯಲ್ಲಿ ಗ್ಯಾಸ್ ಇಟ್ಟಿದ್ದೀನಿ ನೋಡಿ. ಇದೆಲ್ಲ ಈಗ ಹೊಂದೋ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ನೋಡ್ಕೊಂಡು ಉಪ್ಪನ್ನು ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ಈಗ ನೋಡಿ, ಇಲ್ಲಿ ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೆ ಹಾಕ್ಕೊಳ್ಳಿ. ಹಸಿ ಬಟಾಣಿ ಇಲ್ಲಾಂದರೆ ಒಂದು ನೈಟು ಒಣ ಬಟಾಣಿ ನೆನೆಸಿಟ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. ಈಗ ನಾನು ಹಾಗೆ ಮಾಡಿದ್ದೇನೆ, ಒಣ ಬಟಾಣಿನೇ ಬೇಯಿಸ್ಕೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀವು ಇಲ್ಲಿ ಸೇರಿಸ್ಕೋಬೋದು ಒಣ ಬಟಾಣಿ ಕೂಡ ಫ್ರೆಂಡ್ಸ. ಈಗ ಇದು ಎಲ್ಲ ಮಿಕ್ಸ್ ಆಗಬೇಕು, ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ಎಲ್ಲ ಮಿಕ್ಸ್ ಆದಮೇಲೆ ಆಲೂಗಡ್ಡೆ ಬೇಯಿಸಿಟ್ಟಿದ್ದೆ ನಾವು ಒಂದೆರಡು ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ಈ ಥರ ಪುಡಿ ಮಾಡಿ ಇಟ್ಟಿದ್ದೇನೆ. ಇದನ್ನು ನಾವೀಗ ಚೆನ್ನಾಗಿ ಎಲ್ಲ ರೀತಿ ಹೊಂದಬೇಕಿದು. ಎಷ್ಟು ಮಿದು ಆಕೈತಿ ಅಷ್ಟು ಮಿದುವನ್ನ ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ಈ ಥರ ಮಿಕ್ಸ್ ಮಾಡುವಾಗ ಇದೆಲ್ಲ ಹೊಂದೋ ರೀತಿ ಈಗ ನಾನು ಮಾಡ್ಕೋತೇನೆ ಎಲ್ಲವನ್ನು.
ನೋಡಿ, ಈಗ ರೆಡಿಯಾಗಿದೆ ಪದಾರ್ಥ, ಮಸ್ತಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ. ಈಗ ಇದಕ್ಕೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಡ್ತೇನೆ. ನೋಡಿ, ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈ ಥರ ನಾನೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಇದು ಈಗ ಸ್ಟಫಿಂಗ್ ಪದಾರ್ಥ ರೆಡಿ ಆಯಿತು. ಈಗ ಹೊರಗಡೆದು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸ್ಟಫಿಂಗ್ ಅಂತೂ ರೆಡಿ ಆಗಿದೆ. ಈಗ ಹೊರಗಡೆದು ಇಲ್ಲಿ ರೆಡಿ ಮಾಡ್ಕೊತೀನಿ. ನೋಡಿ, ಇಲ್ಲಿ ಬ್ರೆಡ್ ತೊಗೊಂಡಿದ್ದೇನೆ ಒಂದು. ಈ ಬ್ರೆಡ್ಡಿಗೆ ಈಗ ನಾನು ಈ ಪದಾರ್ಥನ ಇಟ್ಟು ಇದನ್ನು ಕೈಯಿಂದನೇ ನಾವು ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಈ ಥರ ನೋಡಿ, ಇದನ್ನು ಕರೆಕ್ಟಾಗಿ ನೀಟಾಗಿ ಸವರ್ಕೊಂಡ್ಬಿಡೋಣ ಫ್ರೆಂಡ್ಸ. ನೋಡಿ, ಈಗ ಒಂದು ಬ್ರೆಡ್ಡಿಗೆ ಆ ಥರ ಹಚ್ಚಿದ್ದೇನೆಲ್ಲ, ಇನ್ನೊಂದು ಬೆಡ್ ಬ್ರೆಡ್ ಮೇಲೆ ನಾನಿಲ್ಲಿ ಟೊಮೆಟೊ ಸಾಸ್ ಕೂಡ ಹಾಕೋತೇನೆ. ಸಾಕು, ಇಷ್ಟು ಟೊಮೆಟೊ ಸಾಸ್ ಕೂಡ ಹಾಕಿದ್ದೇನೆ. ನೋಡಿ, ಟೊಮೆಟೊ ಸಾಸ್ ಹಾಕಿರೋಂಥ ಬ್ರೆಡ್ಡನ್ನು ಈ ಥರ ಇಟ್ಟು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಈಗ ಇದನ್ನು ಬೇಯಿಸ್ಕೊಂಡು ಬನ್ನಿ. ನೋಡಿ, ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ. ಅದಕ್ಕೆ ನೀವು ಇಲ್ಲಿ ತುಪ್ಪ ಅಥವಾ ಬೆಣ್ಣೆ ಯಾವುದಿರುತ್ತೋ ಅದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಎರಡೂ ಸೈಡು ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಇಲ್ಲಿ ಹಂಚು ಕೂಡ ಕಾದಿದೆ. ಇಲ್ಲಿ ಯಾವ ಸೈಡು ಬೆಣ್ಣೆ ಅಥವಾ ತುಪ್ಪ ಹಚ್ಚಿದ್ನೆಲ್ಲ ಅದನ್ನು ಇಡ್ತೇನೆ. ಮತ್ತು ಈ ಕಡೆಗೂ ಕೂಡ ಹಚ್ತೇನೆ ಅದೇ ಥರನೇ. ನೋಡಿ, ಗ್ಯಾಸನ್ನು ಸ್ಲೋ ಇಟ್ಕೊಂಡು ಹಚ್ಕೊಳ್ಳಿ, ಇಲ್ಲ ಅಂದರೆ ಕೆರಟು ಬಿಡೋ ಚಾನ್ಸ್ ತುಂಬ ಇರುತ್ತೆ ಕೆಳಗಡೆ. ಹಾಗಾಗಿ ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ನಾವು ಇದನ್ನು ಬೇಯಿಸ್ಬೇಕಾಗತ್ತೆ ಸ್ಯಾಂಡ್ವಿಚನ್ನು. ನೋಡಿ, ಈಗ ತಿರುಗಿಸಿ ಹಾಕ್ತೇನೆ. ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಲ್ಲ. ಇದೇ ಥರ ನಾವು ಬೇಯಿಸ್ಬೇಕಾಗತ್ತೆ. ಈಗ ನೋಡಿ, ಈಗ ರೆಡಿಯಾಗಿದೆ. ನಾನು ತಕ್ಕೊಂಡ್ಬಿಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದೈತೆ ಅಂತೇಳಿ ಕಮೆಂಟ್ ಮಾಡಿ. ಸರ್ವ್ ಮಾಡಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಚಾಕು ಇದ್ದರೆ ಚಾಕುಯಿಂದ ಕಟ್ ಮಾಡಿ, ಇಲ್ಲ ಪಿಜ್ಜಾ ಕಟರ್ ಇದ್ದರೆ ಅದರಿಂದ ಕಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಮಸ್ತಾಗಿದೆ ನೋಡಿ, ಸೂಪರಾಗಿದೆ. ಟೇಸ್ಟ್ ಮಾತ್ರ ಮಸ್ತಾಗಿದೆ ಫ್ರೆಂಡ್ಸ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಮಸ್ತಾಗಿ ಬಂದಿದೆ, ನಿಮಗೆ ಕಾಣ್ತಿರ್ಬೋದು. ಕಟ್ ಮಾಡಿ ಕೂಡ ನಾನು ಇಟ್ಟಿದ್ದೇನೆ ಇಲ್ಲಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ.